ನಾನು ಕೂಡ ಇದನ್ನು ಕೂಡ ಮೊನ್ನೆ ಲಾಸ್ಟ್ ಒಂದು ಫೋರ್ ಫೈವ್ ಡೇಸ್ ಬ್ಯಾಕ್ ಗಮನಿಸಿದೆ. ಪೊಲೀಸರು ತನಿಖೆ ಮಾಡಲಿ, ಯಾರೇ ನನ್ನ ಹೆಸರನ್ನು ಬಳಕೆ ಮಾಡಿಕೊಂಡ್ರು ಕೂಡ ಅದು ನನ್ನ ಅಪರಾಧ. ನಾನು ಅದನ್ನು ಕೂಡ ಪರಿಶೀಲನೆ ಮಾಡಿ ಸಂಬಂಧಪಟ್ಟಂಥ ಪೊಲೀಸರ ಹತ್ರ ವಿಚಾರಣೆ ಮಾಡಿ ಏನಾಗಿದೆ ಅನ್ನೋದನ್ನು ತಿಳಿಸಿಸಿ ಸದ್ಯದಲ್ಲೇ ನಾನು ಒಂದೆರಡು ಮೂರು ದಿನದಲ್ಲೇ ಪೊಲೀಸ್ ಕಮಿಷನರ್ಗೂ ಕೂಡ ನಾನು ಇದರ ಬಗ್ಗೆ ಒಂದು ದೂರನ್ನು ದಾಖಲೆ ಮಾಡ್ತೇನೆ. ಸೊ ಯಾರೇ ಈ ರೀತಿ ಮಾಡಿದರೂ ಕೂಡ ಅದನ್ನು ಸಮಗ್ರ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಯಾರು ತಪ್ಪು, ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ಅನ್ಯಾಯವನ್ನು ಸರಿಪಡಿಸಿ ಅಂತೇಳಿ ನಾನು ಕೂಡ ಒಂದು ಎರಡು ದಿನದೊಳಗಡೆ ಪತ್ರವನ್ನು ಅವರಿಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡೆದು ಪತ್ರವನ್ನು ಬರಿತೀನಿ. ನಾನು ಸಮಗ್ರವಾದಂಥ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ ಅಂತ ಕೇಳ್ತೇನೆ. ನನ್ನ ಹೆಸರನ್ನು ಯಾರು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತೇಳಿ ಪತ್ರವನ್ನು ಕೂಡ ನಾನು ಬರಿತೇನೆ. ರೆಡಿ ಮಾಡೋಕ್ಕೆ ಹೇಳಿದ್ದೆ, ರೆಡಿ ಮಾಡಿದ್ದಾರೆ. ಅದರಲ್ಲಿ ಏನಿದೆ, ಸರಿಯಾಗಿ ಮಾಡಿದ್ದಾರಾ ಇಲ್ವಾ ಅನ್ನೋದನ್ನು ಗಮನಿಸಿ ಇನ್ನೊಂದು ಎರಡು ದಿನದೊಳಗಡೆ ಪೊಲೀಸ್ ಕಮಿಷನರ್ಗೆ ಪತ್ರ ಬರೆದು ಸೈನ್ ಹಾಕಿ ಕಳಿಸ್ಕೊಡ್ತೀನಿ.
ಅಲ್ಲ ಸರ್, ಈಗ ನಿಮ್ಮ ಥರನೇ ಅವ್ರು ಮಾತಾಡಿರೋದು ಧರ್ಮ ನಂಬಿಸಿದ್ದಾರೆ.
ಈಗ ಈಗ ಇದೆಲ್ಲ ಇವರೆಲ್ಲ ಸಿನಿಮಾದವ್ರು ಸೇರ್ಕೊಂಡು ಏನೇನೋ ಮಾಡ್ತಾ ಇರ್ತಾರ್ರಿ, ಏನ್ರಿ ಮಾಡಲಿ ನಾನು?
ನಿಮ್ಮ ಹೆಸರನ್ನ ಈ ರೀತಿ ಬಳಸ್ಕೊಂಡು ನೀವು ದೂರು ಕೊಡೋದು, ನೀವು ದೂರು ಕೊಡೋದಲ್ಲ ಸರ್, ನೀವು ನನ್ನ ಧ್ವನಿ ಮಿಸ್ಯೂಸ್ ಆಗಿದೆ ಅಂತ.
ಈಗ ಅದೇ ಈಗ ಬರಿ ಬರೆದು ಹೇಳಿದ್ನಲ್ಲಪ್ಪ, ಪತ್ರ ಬರಿತಾ ಇದ್ದೀನಿ ಪೊಲೀಸ್ ಕಮಿಷನರ್ಗೆ ಸಂಬಂಧಪಟ್ಟಂತ ಇದ್ರ ಬಗ್ಗೆ ತನಿಖೆ ಮಾಡಿ ಅಂತೇಳಿ ಪತ್ರ ಬರಿತೀನಿ. ಅವ್ರು ನನ್ನ ಹೆಸರು ಹೇಳಿದ್ರೆ, ನನ್ನ ಹೆಸರು ಬಳಸ್ಕೊಂಡು ದುಡ್ಡು ವಸೂಲಿ ಮಾಡಿದರೆ, ನನ್ನ ಹೆಸರು ಹೇಳ್ಕೊಂಡು ಏನಾರ ಮಾಡಿತ್ತು ಅಂತ ಅಂದರೆ ಏನು ಬೇಕಾದ್ರೂ ಕ್ರಮ ತಗೊಳ್ಳಿ ಅಂತ ಹೇಳ್ತೀನಿ. ನಿಮಗೆ ಕಳಿಸ್ತೀನಿ, ಪತ್ರನೂ ಕಳಿಸ್ತೀನಿ.
ಅಲ್ಲ ಸರ್, ಅವರು ಅದೇ ಅವರು ಫೋನಲ್ಲಿ ಮಿಮಿಕ್ರಿ ನಿಮ್ಮ ಹೆಸರು ಥರ ಮಾತನಾಡಿ.
ಡ್ರಾಫ್ಟ್ ರೆಡಿ ಇದೆ, ಗೊತ್ತಿಲ್ಲ ನನಗೆ ಅದೆಲ್ಲ. ಡ್ರಾಫ್ಟ್ ರೆಡಿ ಇದೆ. ಒಂದ್ಸಾರಿ ನಾನು ಪೊಲೀಸ್ ಆಫೀಸರ್ಸ್ ಹತ್ರ ಮಾತಾಡಬೇಕು, ಏನೇ ಅದು ವಿಚಾರ ಅಂತ ಹೇಳ್ಬಿಟ್ಟು. ಬರೀ ಮಾಧ್ಯಮಗಳಲ್ಲಿ ಬಂದಿರೋದನ್ನು ನಾನು ನೋಡಿದ್ದೀನಿ. ಪೊಲೀಸ್ ಆಫೀಸರ್ಸ್ ಹತ್ರ ನೋಡ್ಬಿಟ್ಟು ಕೇಳ್ಬಿಟ್ಟು ಅದಕ್ಕೆ ಏನು ಉತ್ತರ ಏನು ಬರಿಬೇಕೋ ಅದನ್ನು ಬರಿತೀನಿ.
ಸರ್, ಅವ್ರು
ಬೇಕು ಅಂದರೆ ಡ್ರಾಫ್ಟ್ ಕಾಪಿನೂ ತೋರಿಸ್ತೀನಿ, ರೆಡಿ ಇದೆ ನನ್ನ ಹತ್ರ.
ಅಲ್ಲ, ಅವ್ರ ಪಾರ್ಟಿಗೆ ಏನಾದ್ರು ಜಾಯ್ನ್ ಆಗಿದ್ರೆ ಸರ್ ಕಾಂಗ್ರೆಸ್ಗೆ ಐಶ್ವರ್ಯ ಅಥವಾ ಯಾಕಂದ್ರೆ ಸುಮಾರು ಕಾರ್ಯಕ್ರಮಗಳು ಕರೆದಿದ್ರು.
ಒಂದು ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದರು, ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ. ಇನ್ನೊಂದು ಕಾರ್ಯಕ್ರಮ ಅಣ್ಣಮ್ಮ ದೇವಿ ಕುಣ್ಸಿದೀವಿ ಅಂತ ಕರೆದಿತ್ತು. ಅಷ್ಟು ಬಿಟ್ಟರೆ ಇನ್ಯಾವುದು ನನಗೂ ಅವ್ರಿಗೂ ಯಾವುದೇ ಸಂಬಂಧ ಆಗಲಿ. ನನಗಿರೋಳು ಒಬ್ಬಳೇ ತಂಗಿ. ನಮ್ಮ ಅಣ್ಣ ಬೇಜಾರು ಮಾಡ್ಕೊಬಿಟ್ಟವನಂತೆ, ನನಗೆ ಗೊತ್ತಿಲ್ಲದಾಗ ಇನ್ನೊಂದು ತಂಗಿ ಯಾರು ಅಂತ
ಅಲ್ಲ, ಅವರು
ಯಾರೋ ಹೇಳ್ತಾ ಇದ್ರು ನನಗೆ, ನಿನ್ನೊಬ್ಳಿಗೆ ಹೆಂಗೆ ತಂಗಿ ಆಗಕ್ಕೆ ಸಾಧ್ಯ, ನನಗೆ ತಂಗಿ ಆಗಿಲ್ಲ ಹೆಂಗೆ ಅಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.